ಕಾಂಗ್ರೆಸ್ ಪಾಲಿಸಿ ಅನ್ನ ಪಾಲಿಸಿ, ಬಿಜೆಪಿಯದ್ದು ಕನ್ನ ಪಾಲಿಸಿಯಾಗಿದೆ. ಎರಡು ಸಾವಿರದ ಹನ್ನೆರಡರಲ್ಲಿ ಮನಮೋಹನ್ ಸಿಂಗ್ ಪ್ರಧಾನಿಯಾಗಿದ್ದ ಸಂದರ್ಭ ಇಂದಿನ ಪ್ರಧಾನಿ narendra modi ಗಡಿ ಸೈನ್ಯ, ಗುಪ್ತಚರ ಇಲಾಖೆ ನಿಮ್ಮ ಕೈಯಲ್ಲಿದೆ, ಭಯೋತ್ಪಾದಕರಿಗೆ ಶಸ್ತ್ರ ಹೇಗೆ ಸಿಗುತ್ತೆ, ಅವರು ಹೇಗೆ ನುಸುಳ್ತಾರೆ ಅಂತ ಪ್ರಶ್ನಿಸಿದರು. ಇಂದು ಮೋದಿಯವರ ಅಧಿಕಾರದಲ್ಲಿದ್ದು ಹನ್ನೆರಡು ವರ್ಷಗಳಾಗಿವೆ. ಇಪ್ಪತ್ತೆಂಟು ಜನ ಪಹಲ್ಗಾಮ್ನಲ್ಲಿ ಹೇಗೆ ಬಲಿಯಾದರು ಎಂಬುದನ್ನು ಪ್ರಶ್ನಿಸಬೇಕಾಗಿದೆ ಎಂದು ಕಾಂಗ್ರೆಸ್ ಪ್ರಚಾರ ಸಮಿತಿಯ ಪ್ರಮುಖರಾದ ಸುಧೀರ್ ಕುಮಾರ್ ಮರಳಿ ಹೇಳಿದರು. ಅವರು ಗುರುವಾರ ಕಾಪುಪೇಟೆಯಲ್ಲಿ ಉಡುಪಿ ಜಿಲ್ಲಾ ಕಾಂಗ್ರೆಸ್ ಸಮಿತಿ ವತಿಯಿಂದ ಉಡುಪಿ ಜಿಲ್ಲಾ ಕಾಂಗ್ರೆಸ್ ಅಲ್ಪಸಂಖ್ಯಾತರ ಘಟಕ, ಕಾಪು ಕಾಂಗ್ರೆಸ್ ಸಮಿತಿ, ಯುವ ಕಾಂಗ್ರೆಸ್ ಕಾಪು ಸಮಿತಿ, ಕಾಂಗ್ರೆಸ್ ಅಲ್ಪಸಂಖ್ಯಾತರ ಘಟಕ ಹಾಗೂ ಕಾಪು ಬ್ಲಾಕ್ ಮಹಿಳಾ ಕಾಂಗ್ರೆಸ್ ಸಮಿತಿ ಇದರ ಸಹಯೋಗದೊಂದಿಗೆ ಕೇಂದ್ರ ಬಿಜೆಪಿ ಸರ್ಕಾರದ ಬೆಲೆ ಏರಿಕೆ, ವಕ್ಫ್ ಕಾಯ್ದೆ, ನ್ಯಾಷನಲ್ ಹೆರಾಲ್ಡ್ ಪತ್ರಿಕೆಯ ನೆಪದಲ್ಲಿ ಇಡಿ ತನಿಖಾ ಸಂಸ್ಥೆಯನ್ನು ದುರ್ಬಳಕೆ ಮಾಡಿ ರಾಷ್ಟ್ರೀಯ ನಾಯಕರ ವಿರುದ್ಧ ಪ್ರಕರಣ ದಾಖಲಿಸಲು ಪ್ರಯತ್ನಿಸುತ್ತಿರುವುದರ ವಿರುದ್ಧ ಹಮ್ಮಿಕೊಂಡ ಪ್ರತಿಭಟನಾ ಸಭೆಯನ್ನುದ್ದೇಶಿಸಿ ಮಾತನಾಡಿದರು. ಕೇಂದ್ರ ನಾಯಕರೊಂದಿಗೆ ನೇರವಾಗಿ ಮಾತನಾಡಲು ಭಯಪಡುವ ರಾಜ್ಯ ಬಿಜೆಪಿ ನಾಯಕರು ಕೇಂದ್ರದ ಬೆಲೆ ಏರಿಕೆಯನ್ನು ಜನಾಭಿಪ್ರಾಯ ನಡೆಸಿಕೊಂಡು ಮಾಡಿದ ಜನಾಕ್ರೋಶ ಪ್ರತಿಭಟನೆಗೆ ಅಭಿನಂದನೆ ಹೇಳಲೇಬೇಕು ಎಂದರು. ಮಾಜಿ ಸಚಿವ ವಿನಯ್ ಕುಮಾರ್ ಸೊರಕೆ ಮಾತನಾಡಿ, ಕೊರೋನಾದ ನಂತರ ಎಲ್ಲ ಸಬ್ಸಿಡಿ ತೆಗೆದು ಬೆಲೆ ಏರಿಕೆ ಮಾಡಿದೆ. ಕೊಟ್ಟ ಆಶ್ವಾಸನೆಯನ್ನೇ ಕೇಂದ್ರ ಸರ್ಕಾರ ಮರೆತಿದೆ. ಜಿಎಸ್ಟಿ ಕಾನೂನು ತಂದು ಜನಸಾಮಾನ್ಯ ರಕ್ತ ಹೀರುವ ಕಾರ್ಯವಾಗಿದೆ. karnataka ನಾಲ್ಕೂವರೆ ಲಕ್ಷ ಕೋಟಿ ಜಿಎಸ್ಟಿ ವಸೂಲಿ ಮಾಡಿ ನೀಡಿದರೂ ನಮಗೆ ಐವತ್ತು ಸಾವಿರ ಕೋಟಿ ಕೊಡುವುದಿಲ್ಲ ಎಂದು ಹೇಳಿದರು.
ಬಿಡದೆ ಇವತ್ತು ಯಾ ಎಲ್ಲಿ ಹೋದ್ರು ಕೂಡ ಇಲ್ಲಿ ಕೂಡ ನಮ್ಮ ಕಲ್ಕುಡನ ರೈತರು ಅದೇ ರೀತಿಯಾಗಿ ಬಹಳಷ್ಟು ಆ ಭಾಗದಲ್ಲಿ ನಾವು ಕಾಂಗ್ರೆಸ್ನವರು ಅಲ್ಲಿ ರಸ್ತೆ ನಿರ್ಮಾಣ ಮಾಡುವಂತ ಕೆಲಸ ಕಾರ್ಯ ಮಾಡಿದ್ದೇವೆ. ಡಬಲ್ ರಸ್ತೆ ನಿರ್ಮಾಣ ಮಾಡುವಂತ ಕೆಲಸ ಕಾರ್ಯಕ್ಕೆ ಇವತ್ತು ನಾವು ಚಾಲನೆ ಕೊಟ್ಟಿದ್ದೇವೆ. ನಮ್ಮ ಸರ್ಕಾರ ಇರುವಂತ ನಮ್ಮ ಶಾಸಕರಿರುವಂತ ಸಮಯದಲ್ಲಿ ಅಲ್ಲಿ ಒಂದು ಅಲ್ಲಿ ಇರುವಂತ ಕೆರೆಗಳ ಅಭಿವೃದ್ಧಿ ಮಾಡಿದ್ದೇವೆ. ದೊಡ್ಡ ಕೆರೆ, ಹೆಚ್ಚಿನ ಅಂಶ ಬಹಳಷ್ಟು ಪಾವಿತ್ರವಾದಂತ ಕೆರೆ, ಹತ್ತಿರ ತಾವರ ಕೆರೆ ಒಂದು ಕೋಟಿ ರೂಪಾಯಿವರೆಗೆ ಖರ್ಚು ಮಾಡಿ ಆ ಕೆರೆ ಅಭಿವೃದ್ಧಿ ಪಡಿಸುವಂತ ಕೆಲಸ ಕಾರ್ಯ ಮಾಡಿದ್ದೇವೆ.
ಕೇಂದ್ರ ಸರ್ಕಾರದ ವೈಫಲ್ಯದ ವಿರುದ್ಧವೂ ಹೌದು ಮತ್ತು ಈ ಜನಾಕ್ರೋಶ ಎನ್ನುವುದು ಭಯೋತ್ಪಾದಕ ಮನಸ್ಥಿತಿಯ ವಿರುದ್ಧವೂ ಹೌದು, ಈ ಜನಾಕ್ರೋಶ ಅನ್ನುವಂಥದ್ದು ಉಗ್ರಗಾಮಿತ್ವದ ವಿರುದ್ಧವೂ ಹೌದು ಅನ್ನೋದನ್ನ ನಾವೆಲ್ಲರೂ ಅರ್ಥ ಮಾಡಿಕೊಂಡು ಈ ಕಾರ್ಯಕ್ರಮದಲ್ಲಿದ್ದೇವೆ.
ಆದ್ರೆ.
ಸೊರಕೆಯವರು ತುಂಬಾ ಸ್ಪಷ್ಟವಾಗಿ ಈ ಹೋರಾಟದ ಹಿನ್ನೆಲೆಯನ್ನ ಹೇಳಿದ್ರು. ಅದರ ಮುಂದುವರಿಕೆಗಾಗಿ ಮಾಜಿ ಶಾಸಕರಾದಂಥ ಶ್ರೀ ಗೋಪಾಲ್ ಪೂಜಾರಿ ಅವರು ನಮ್ಮನ್ನು ಉದ್ದೇಶಿಸಿ ಮಾತಾಡಿದ್ರು. ಅಶೋಕ್ ಕುಮಾರ್ ಕೊಡವೂರು ಅವರು ಜಿಲ್ಲಾ ಅಧ್ಯಕ್ಷರು ಪ್ರಸ್ತಾವನೆಯನ್ನ ಮಾಡಿದ್ರು. ಈ ವೇದಿಕೆಯಲ್ಲಿ ಜಿಲ್ಲೆಯ ಕಾಂಗ್ರೆಸ್ನ ಎಲ್ಲ ಪ್ರಮುಖರು ಕೂತಿದ್ದಾರೆ. ಸುನೀತಕ್ಕ, ಯಾಕೆ ಇವರೆಲ್ಲ ಕೂತಿದ್ದಾರೆ ಮುಖ್ಯ ಅಂತ ಹೇಳಿದ್ರೆ,